no ನೋವು ಬೀಳೋದು ಅನ್ನೋದು ನಮಗೆ ರೂಢಿ ಆಗ್ಬಿಟ್ಟಿದೆ ಅವಾಗ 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 ಒಂದೊಂದು ಹೊಡ್ತಾ ಹೊಡಿತಾನೇ ಇದ್ದಾರೆ ಜನ ಬಟ್ ಅದು ನಮ್ಮನ್ನ ಎಲ್ಲಾನು ಸ್ಟ್ರಾಂಗ್ ಮಾಡ್ತಾ ಇದೆಯಾ ಹೊರ್ತು ನಮ್ಮನ್ನ ಕುಗಿಸ್ತಾ ಇಲ್ಲ ಅದು ಯಾಕೆ ಅಂದ್ರೆ ನಾವು ಒಳ್ಳೆ ಮನ್ಸಿಟ್ಕೊಂಡು ನಾವು ಮುಂದುವರಿಯೋದ್ರಿಂದ ನಮ್ಗೆ ಯಾವುದೇ ರೀತಿ ಭಯ ಇಲ್ಲ ತಪ್ಪು ಮಾಡಿದ್ರೆ ಭಯ ಬೀಳ್ಬೇಕು ತಪ್ಪು ಮಾಡಿಲ್ಲ ನಾವು ಅದು ಯಾವ ದುಷ್ಟ ಶಕ್ತಿನೂ ನಮ್ಮ ಹತ್ರ ಬರಲ್ಲ ವಿಘ್ನ ವಿನಾಶಕ ಅನ್ನೋ ನೇನಕ್ಕೆ ಹೇಳಿ ವಿಘ್ನೇಶ್ವರನ್ನ ಅದಕ್ಕೋಸ್ಕರನೇ ಹೇಳೋದು ನಾವು ಆ ದೇವ್ರನ್ನ ನಂಬಿದೀವಿ ಆ ದೇವ್ರ ನಮ್ಮನ್ನ ಕಾಪಾಡೇ ಕಾಪಾಡ್ತಾರೆ ಅವ್ರಿಗೆ ಒಂದು ಬೆಂಬಲವಾಗಿ ಅವ್ರಿಗೆ ಒಂದು ಶಕ್ತಿಯಾಗಿ ಬರ್ತೀನಿ ಅವ್ರ ಹಿಂದಿದ ಕಡೆ ನಾನು ಅವ್ರಿಗೆ ಸಪೋರ್ಟಿವ್ ಆಗಿ ಬರ್ತೀನಿ ಇಟ್ಕೊಂಡಿದ್ದೀನಿ ಅಲ್ಲ ನೀವು ಎರಡು ಕೈಯಲ್ಲಿ ಇಟ್ಕೊಳ್ಳಿ ಎಲ್ಲ ಇಟ್ಕೊಂಡು ಮೊದಲನೇದಾಗಿ ಸಮಸ್ತ ಚಿಕ್ಕಬಳ್ಳಾಪುರ ಜನತೆಗೆ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ನಾನು ಪ್ರತಿ ವರ್ಷ ನಮ್ಮ ಮನೆಯವರು ಯಾವ ರೀತಿ ಆರುನೂರ ಐವತ್ತು ಜನ ಗುಂಪುಗಳಿಗೆ ಇದು ಕಾಣಿಕೆಯಾಗಿ ಕೊಡ್ತಿದ್ದಾರೋ ಅದೇ ರೀತಿ ಅವ್ರ ಪರವಾಗಿ ನಾನು ಬಂದು ಇವತ್ತು ನಮ್ಮ ಕಡೆಯಿಂದ ಕಾಣಿಕೆ ಬಾಗಿನವನ್ನು ಕೊಡ್ತಾ ಇದ್ದೀನಿ ಆ ಗಣೇಶನಲ್ಲಿ ಸಮಸ್ತ ಜನರಿಗೆ ಒಳ್ಳೆ ಆಯುರ್ ಆರೋಗ್ಯ ವಿದ್ಯಾಬುದ್ಧಿ ಎಲ್ಲ ಕೊಟ್ಟು ಕಾಪಾಡಲಿ ಆ ದೇವರು ಅಂತ ನಾನು ಆಶಿಸ್ತೀನಿ ನಾನು ಆರ್ನೂರೈವತ್ತು ಗುಂಪುಗಳಿಗೆ ಸೇರೋ ರೀತಿಯಲ್ಲಿ ಪ್ರಯತ್ನ ಪಡ್ತಾ ಇದ್ದೀನಿ ನಂಬರ್ ನೈಂಟೀನ್ತ್ ವಾರ್ಡ್ ಮಹಾಕಾಳಿ ದೇವಸ್ಥಾನದಿಂದ ಶುರು ಮಾಡಿದ್ದೀನಿ ನಮ್ಮ ಕಡೆ ಪದ್ಧತಿ ಬಂದು ನಾವು ದೇವಸ್ಥಾನಕ್ಕೆ ಹೋಗ್ತೀವಿ ಅಲ್ಲಿ ಗಣೇಶನ ದೇವಸ್ಥಾನ ಮತ್ತು ನಾಗರ್ ಇದಕ್ಕೆ ನಾವು ಅಂತ ಎಲ್ಲ ಮಾಡ್ತೀವಿ ಅದೆಲ್ಲ ಮಾಡಿ ನಾನು ನಮ್ಮ ದೊಡ್ಡವ್ರಿಗೆ ಸಮಾಧಿಗಳಿಗೆಲ್ಲ ಪೂಜೆ ಈ ಇವತ್ತಿನ ದಿನವೇ ಅದು ಇದಿರೋದ್ರಿಂದ ನಮ್ಮ ಇದು ಮುಂಚೆಯಿಂದ ಅದು ಪರಂಪರೆ ಬಂದಿರೋದ್ರಿಂದ ಅದನ್ನು ಮುಗಿಸ್ಕೊಂಡು ನಾನು ಈಗ ಎಲ್ಲಾ ಕಡೆ ಭೇಟಿ ಕೊಡ್ತಾ ಇದೆ ಖಂಡಿತವಾಗ್ಲೂ ಆ ದೇವ್ರ ನಮ್ಮನ್ನ ಕಾಪಾಡೇ ಕಾಪಾಡ್ತಾರೆ ಇವಾಗ ಒಳ್ಳೇದ್ ಮಾಡೋದಕ್ಕೆ ಯಾವಾಗ್ಲೂ ಆ ದೇವರು ಕಾಪಾಡೇ ಕಾಪಾಡ್ತಾರೆ ಯಾವ್ದು ಯಾವ ದುಷ್ಟ ಶಕ್ತಿನೂ ನಮ್ಮ ಹತ್ರ ಬರಲ್ಲ ವಿಘ್ನ ವಿನಾಶಕ ಅನ್ನೋಕ್ಕೆ ಹೇಳಿ ವಿಘ್ನೇಶ್ವರನ್ನ ಅದಕ್ಕೋಸ್ಕರನೇ ಹೇಳೋದು ನಾವು ಆ ದೇವ್ರನ್ನ ನಂಬಿದೀವಿ ಆ ದೇವ್ರ ನಮ್ಮನ್ನ ಕಾಪಾಡೇ ಕಾಪಾಡ್ತಾರೆ ತುಂಬಾ ನಂಬಿದ್ದಾರೆ ಪ್ರತಿ ಇವಾಗ ಇದು ನೋ ನೋವು ಬೀಳೋದು ಅನ್ನೋದು ನಮಗೆ ರೂಢಿ ಆಗಿಬಿಟ್ಟಿದೆ ಅವಾಗ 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 ಒಂದೊಂದು ಹೊಡ್ತಾ ಹೊಡಿತಾನೇ ಇದ್ದಾರೆ ಜನ ಬಟ್ ಅದು ನಮ್ಮನ್ನ ಎಲ್ಲನೂ ಸ್ಟ್ರಾಂಗ್ ಮಾಡ್ತಾ ಇದೆಯಾ ಹೊರತು ನಮ್ಮನ್ನು ಕುಗಿಸ್ತಾ ಇಲ್ಲ ಅದು ಏಕೆಂದರೆ ನಾವು ಒಳ್ಳೆಯ ಮನಸ್ಸು ಇಟ್ಕೊಂಡು ನಾವು ಮುಂದುವರಿಯೋದ್ರಿಂದ ನಮ್ಗೆ ಯಾವುದೇ ರೀತಿ ಭಯ ಇಲ್ಲ ತಪ್ಪು ಮಾಡಿದ್ರೆ ಭಯ ಬಿಡಬೇಕು ತಪ್ಪು ಮಾಡಿಲ್ಲ ನಾವು ಹಾಗಾಗಿ ನಮ್ಗೆ ಅದು ಭಯನೂ ಇಲ್ಲ ಧೈರ್ಯದಿಂದ ಅದೇ ನಮ್ಮನ್ನು ಕಾಪಾಡ್ತಾರೆ ಅಂತ ನಾವು ಧೈರ್ಯವಾಗಿದ್ದೀವಿ ಸ್ಪರ್ಧೆ ಮಾಡ್ತಿದ್ದೀವಿ ಅಂತ ಮಾತು ಮೇಡಮ್ ಸಂತ್ರಸ್ಥರು ಅಲ್ಲಿ ಇರ್ತಾರೆ ವಿಧಾನಸಭಾ ಕ್ಷೇತ್ರದಲ್ಲಿ ನೀವು ಸ್ಪರ್ಧೆ ಮಾಡ್ತೀವಿ ಅಂತ ಮಾಡ್ತಿದ್ದು ನೋಡಿ ಇಷ್ಟು ವರ್ಷದಿಂದ ಅವರು ರಾಜಕೀಯ ಜೀವನದಲ್ಲಿ ಇದ್ದಾರಲ್ಲ ಹಂಗಾಗಿ ನಾನು ಅವ್ರಿಗೆ ಒಂದು ಬೆಂಬಲವಾಗಿ ಅವ್ರಿಗೆ ಒಂದು ಶಕ್ತಿಯಾಗಿ ಬರ್ತೀನಿ ಅವ್ರ ಹಿಂದಿದ ಕಡೆ ನಾನು ಅವ್ರಿಗೆ ಸಪೋರ್ಟಿವ್ ಆಗಿ ಬರ್ತೀನಿ ಹಂಗ ನನ್ಗೆ ರಾಜಕೀಯದ ಉದ್ದೇಶ ಇದೆ ಆ ರೀತಿ ಎಲ್ಲ ಏನೂ ಇಲ್ಲ ನನಗೆ ನನ್ಗೆ ಆ ದೇವರಲ್ಲಿ ಅವ್ರಿಗೆ ಟಿಕೆಟ್ ಕೊಡಲಿ ಅವರೇ ಈ ಜನರಿಗೆಲ್ಲ ಸೇವೆ ಮಾಡಲಿ ನಾನು ಅವ್ರಿಗೆ ನಾನು ಸಪೋರ್ಟಿವ್ ಆಗಿ ಎನಿ ಟೈಮ್ ಇರ್ತೀನಿ ಅದೊಂದೇ ನನ್ನ ಆಸೆ ಆ ದೇವ್ರ ಏನ್ ಆಶೀರ್ವಾದ ಮಾಡ್ತಾರೆ ಅದನ್ನ ನೋಡಕ್ ಇಷ್ಟಪಡ್ತೀನಿ ಈ ಜನರ ಸೇವೆ ಮಾಡ್ಲಿ ಅನ್ನೋದೊಂದೇ ನಮ್ಮ